ಎರಡು ಕೌನ್ಸಿಲ್ ಮತ್ತು ವಿಧಾನಸಭೆಯಲ್ಲಿ ಮಸೂದೆ ಮಂಡನೆಯಾಗಿ ಹೋಗಿದೆ. ಏನಿದ್ರು ರಾಜ್ಯಪಾಲರು ಮಸೂದೆಗೆ ವೆಂಕಟಾಚಲ ತಡೆ ಹಿಡಿದ್ರೆ ಗ್ರೇಟರ್ ಬೆಂಗಳೂರು ಮಸೂದೆ ಬಿದ್ದು ಹೋಗ್ಬೋದು ಮತ್ತು ವಿಧಾನಸಭೆಯಲ್ಲಿ ತಂದು ಅವರು ಅಂಗೀಕಾರವನ್ನು ಮಾಡ್ಕೋಬಹುದು. ಯಾಕೆ ಅಂದ್ರೆ 138 ಶಾಸಕರಿದ್ದಾರೆ, ಅತ್ಯಧಿಕ ಬಹುಮತ ಇದೆ. ನಾವೇನೇ ಹೋರಾಟ ಮಾಡಿದ್ರು ಅವರು ಯಾರು ಕೇಳೋ ಪರಿಸ್ಥಿತಿ ಇಲ್ಲ, ಕಿವಿ ಕೇಳಿಸೋದು ಇಲ್ಲ. ಈ ಗೌರಿ ಹಬ್ಬ ಏನು ಸೆಪ್ಟೆಂಬರ್, ನವೆಂಬರ್, ಅಕ್ಟೋಬರ್, ಡಿಸೆಂಬರ್ನಲ್ಲಿ ಈ ದನಕರುಗಳು ಒಳ್ಳೆ ಮೇವನ್ನ ಮೇಯ್ದು ಮದ ಏರ್ತವಲ್ಲ, ಹಂಗ ಮದ ಏರ್ಬಿಟ್ಟಿದೆ ಈ ಸರ್ಕಾರಕ್ಕೆ.
ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಆಡಳಿತ ನಡೀತಾ ಇದೆ ರಾಜ್ಯದಲ್ಲಿ. 2 ವರ್ಷ ಆಗಿದೆ ಇವರು ಅಧಿಕಾರಕ್ಕೆ ಬಂದು. ಆದ್ರೆ 2 ವರ್ಷದಿಂದನೂ ಬರೀ ಜನ ವಿರೋಧಿ ನೀತಿ. ಬೆಂಗಳೂರಿನ ಜನ ನಿಜಕ್ಕೂ ಸಹ ಪ್ರತಿದಿನ ಪ್ರತಿದಿನ ಬೆಂಗಳೂರಿನ ಜನಕ್ಕೆ ನರಕ ತೋರಿಸ್ತಾ ಇದ್ದಾರೆ ಬೆಂಗಳೂರಿನ ಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು ಆದಿಯಾಗಿ. ಏನ್ ಇವತ್ತೊಂದ್ ದಿವಸ ಇಡೀ ಬೆಂಗಳೂರು ನಗರವನ್ನ ಕೆಂಪೇಗೌಡರು ಕಟ್ಟಿದಂತ ಏನ್ ಇವತ್ತೊಂದು ಬೆಂಗಳೂರು ನಗರ ಅವತ್ತೊಂದ್ ದಿವಸ 4 ಗೋಪುರ ಅವತ್ತೇನು ನಿರ್ಮಾಣ ಮಾಡಿ ಕೆಂಪೇಗೌಡರು ಅವತ್ತಿನ ದಿವಸ ಎಲ್ಲಾ ಪೇಟೆಗಳನ್ನ ಅವತ್ತಿನ ದಿವಸ ನಿರ್ಮಾಣ ಮಾಡಿ ಬೆಂಗಳೂರಿಗೆ ಒಂದು ಕಾಯಕಲ್ಪವನ್ನು ಕೊಟ್ಟು ಮುಂದಿನ ದಿನಗಳಲ್ಲೂ ಸಹ ಬೆಂಗಳೂರು ಚೆನ್ನಾಗಿರ್ಬೇಕಂತೇಳಿ ಅವರೊಂದು ಕನಸನ್ನ ಕಟ್ಟಿದ್ರು. ಆದ್ರೆ ಈ ಕಾಂಗ್ರೆಸ್ ನೇತೃತ್ವದ ಇವತ್ತು ರಾಜ್ಯ ಸರ್ಕಾರ 5 ಫ್ರೀ ಗ್ಯಾರಂಟಿಗಳನ್ನ ಕೊಡ್ತೀರಿ ಅಂತೇಳಿ ಸುಳ್ಳು ಭರವಸೆಗಳನ್ನ ಕೊಟ್ಟು ಇವತ್ತೇನು ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾ ಇದ್ದಾರೆ. ಇವತ್ತು ಬೆಂಗಳೂರನ್ನ ಛಿದ್ರ ಛಿದ್ರ ಮಾಡ್ತಾ ಇದ್ದಾರೆ. ತಾವೆಲ್ಲ ಮಾಧ್ಯಮದವರು 3-4 ದಿವಸದಿಂದ ತಾವೆಲ್ಲ ಸುದ್ದಿ ಮಾಡ್ತಾ ಇದ್ದೀರಿ, ತಾವೇ ತೋರಿಸ್ತಾ ಇದ್ದೀರಿ. ಬೆಂಗಳೂರು ನಗರಕ್ಕೆ ಯಾರಾದ್ರೂ ಒಬ್ರು ಡೆಲಿಗೇಟ್ಸ್ ಬಂದಂತ ಸಂದರ್ಭದಲ್ಲಿ, ಯಾರಾದ್ರೂ ಗಣ್ಯ ವ್ಯಕ್ತಿಗಳು ಬಂದಂತ ಸಂದರ್ಭದಲ್ಲಿ ಒಬ್ಬ ಪ್ರಥಮ ಪ್ರಜೆ ಅಂತೇಳಿ ಮೇಯರು ಅವ್ರನ್ನ ಹೋಗಿ ರಿಸೀವ್ ಮಾಡ್ತಾ ಇದ್ರು. ಇವತ್ತು ಬೆಂಗಳೂರು ನಗರವನ್ನ ಇವರು 7 ಭಾಗಗಳಾಗಿ ಮಾಡ್ತಾ ಇದ್ದಾರೆ. ಈ 7 ಭಾಗಗಳಾಗಿ ಮಾಡ್ತಾ ಇರ್ತಕ್ಕಂಥದ್ದು ಉದ್ದೇಶ ಇಷ್ಟೇನೆ. ಒಂದು ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಕ್ಕಂಥದ್ದು, ಎರಡನೇದು ನಾವೇನಿವತ್ತು ಕನ್ನಡಿಗರು ಸ್ವಾಭಿಮಾನಿಗಳು, ಇವತ್ತೇನು 6.5 ಕೋಟಿ ಜನ ಇವತ್ತು ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಂತ ಮೆಟ್ರೋಪಾಲಿಟನ್ ಸಿಟಿ ಬೆಂಗಳೂರು ನಗರದಲ್ಲಿ ಇವತ್ತೇನು ನಾವು 1.5 ಕೋಟಿ ಜನ ಇವತ್ತೇನು ವಾಸವನ್ನ ಮಾಡ್ತಾ ಇದ್ದೀರಿ. ಇವತ್ತು ಹಲವಾರು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೀರಿ. ಇವತ್ತು ಕುಡಿಯೋದಕ್ಕೆ ನೀರಿಲ್ಲ ಇವತ್ತು ಬೆಂಗಳೂರಿನಲ್ಲಿ. ಈಗಿನ್ನೂ ಬೇಸಿಗೆ ಪೂರ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗ್ಲಿಲ್ಲ, ಈಗಲೇನೆ ಕುಡಿಲಿಕ್ಕೆ ನೀರಿಲ್ಲ. ಹಾಹಾಕಾರ ಇದ್ದಿದೆ ಬೆಂಗಳೂರು ನಗರದಲ್ಲಿ. ಒಂದೊಂದು ಟ್ಯಾಂಕರ್ಗೆ 5ರಿಂದ 6,000 7,000 ಕೊಡಂತ ಪರಿಸ್ಥಿತಿ ಬಂದಿದೆ. ಬೆಂಗಳೂರಿನ ಜನ ನಿಜಕ್ಕೂ ಸಹ ದಿನ ಸತ್ತು ಬದುಕ್ತಾ ಇದ್ದಾರೆ. ಅದಕ್ಕೆ ಕಾರಣ ಈ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರ ನೀಡುತ್ತದೆ. ಇವರು ಭ್ರಷ್ಟಾಚಾರ ಹಿಂದೆ ತಾವೆಲ್ಲ ನೋಡ್ತಾ ಇದ್ರಿ. ಇವತ್ತೇನು ಬೆಂಗಳೂರು ನಗರವನ್ನು ಇವತ್ತೇನು ನಿನ್ನೆ ಇವರು ವಿಧೇಯಕವನ್ನ ಮಂಡಿಸಿದ್ದಾರೆ. ಇವತ್ತು ಆ ಬಿಲ್ ಅನ್ನ ಏನ್ ಪಾಸ್ ಮಾಡಿದ್ದಾರೆ. ನಾವು ಮಾನ್ಯ ಗವರ್ನರ್ ಅವರಿಗೆ ನಾವು ಮನವಿಯನ್ನ ಕೊಡ್ತೀವಿ ಪಕ್ಷದ ವತಿಯಿಂದ.
ಯಾವುದೇ ಕಾರಣಕ್ಕೂ ಆ ಬಿಲ್ಗೆ ಅವರು ಸಹಿ ಮಾಡಬಾರ್ದು, ಅದನ್ನ ತಿರಸ್ಕಾರ ಮಾಡ್ಬೇಕು ಅಂತೇಳಿ ನಾವು ಮಾನ್ಯ ಗವರ್ನರ್ ಅವರಲ್ಲೂ ಸಹ ಮನವಿ ಮಾಡ್ತೀವಿ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೂ ಸಹ ನಾವು ಮತ್ತೊಮ್ಮೆ ಮನವಿ ಮಾಡ್ತಕ್ಕಂಥದ್ದು, ಕೂಡ್ಲೆ ಏನಿವತ್ತು 7 ಭಾಗಗಳಾಗಿ ಏನಿವತ್ತೇ ನೀವು ಬಿಲ್ ಅನ್ನ ನೀವು ಪಾಸ್ ಮಾಡಿದ್ದೀರಿ, ಅದನ್ನ ಕೂಡ್ಲೆ ಹಿಂಪಡಿಬೇಕಾಗ್ತದೆ. ನೀವೇನಾದ್ರೂ ಹಿಂಪಡಿಲ್ಲ ಅಂತಂದ್ರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಬೆಂಗಳೂರು ನಗರ ಸಚಿವರು, ನೀವು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ಸಹ ನಾವು ಪಕ್ಷದ ವತಿಯಿಂದ ನಿಮ್ಮ ಕಾರ್ಯಕ್ರಮಗಳಿಗೆ ನಾವು ಕಪ್ಪು ಬಟ್ಟೆಯನ್ನ ತರಿಸಿ ನಿಮ್ಮ ಕಾರ್ಯಕ್ರಮನ ಬಹಿಷ್ಕಾರ ಮಾಡ್ತೀರಿ. ನೀವು ಯಾವುದೇ ಕಾರ್ಯಕ್ರಮಕ್ಕೆ ಬಂದ್ರು ಸಹ ನಾವು ನಿಮ್ಮ ಕಾರ್ಯಕ್ರಮ ನಡೀಲಿಕ್ಕೆ ಬಿಡೋದಿಲ್ಲ. ನೀವು ಏನು ಬೇಕಾಗಿದ್ರು ಪೊಲೀಸ್ನವ್ರನ್ನ ಇಟ್ಕೊಂಡು ನೀವು ಯಾವುದೇ ಕೇಸ್ ಹಾಕಿದ್ರು ಸಹ ನಾವು ಅದನ್ನ ಕೇರ್ ಮಾಡೋರಲ್ಲ. ಅದೊಂದು. ಎರಡನೇದು ಹಾಲಿನ ದರ. ಈಗಾಗ್ಲೇ ಇವಾಗೇನು ಹೆಚ್ಚುವರಿಯಾಗಿ 5 ರೂಪಾಯಿನ ಜಾಸ್ತಿ ಮಾಡ್ಬೇಕಂತ ಹೊರಟಿದ್ದೀರಿ. ಏನ್ರಿ ಮಾಡಕ್ ಹೊರಟಿದ್ದೀರಿ ನೀವು ಬೆಂಗಳೂರು ಜನನ, ರಾಜ್ಯದ ಜನ? ಈಗಾಗ್ಲೇ ನೀವು ಏನಿವತ್ತು ಈ ಸರ್ಕಾರ ಬಂದ್ಮೇಲೆ ಹೆಚ್ಚುವರಿಯಾಗಿ 43,000 ಸುಮಾರು 380 ಕೋಟಿ ರೂಪಾಯಿ ಹೆಚ್ಚುವರಿ ತೆರಿಗೆಯನ್ನು ಹಾಕ್ತಾ ಇದ್ದೀರಿ. ಜನ ತತ್ತರಿಸಿ ಹೋಗಿದ್ದಾರೆ. ಮೆಟ್ರೋ ಪ್ರಯಾಣ ದರ ಏರಿಕೆ ಮಾಡಿದ್ರಿ, ಹಾಲಿನ ಪ್ರಯಾಣ ದರ ಏರಿಕೆ ಮಾಡಕ್ ಹೊರಟಿದ್ದೀರಿ. ಈಗಾಗ್ಲೇ ರೆವಿನ್ಯೂ ಅಂಡ್ ಸ್ಟಾಂಪ್ ಈಗಾಗ್ಲೇ ಹೆಚ್ಚು ಮಾಡಿದ್ದೀರಿ. ಜನ ಯಾರು ಬಡವರು ಒಂದು 20-30 ಸೈಟ್ ಬೆಂಗಳೂರು ನಗರದಲ್ಲಿ ತಗೊಳಕ್ಕಾಗದಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದೀರಿ. ರಾಜ್ಯ ಸರ್ಕಾರ ಇರ್ತಕ್ಕಂಥದ್ದು, ಸರ್ಕಾರಗಳು ಇವತ್ತೇನ್ ನಡೆಸ್ತಾ ಇದ್ದಾರಲ್ಲ, ರಾಜ್ಯದ ಬಡವರ ಹಿತಾಸಕ್ತಿಯನ್ನ ಕಾಪಾಡ್ಲಿಕ್ಕೋಸ್ಕರ ಇರ್ತಕ್ಕಂಥದ್ದು. ನೀವ್ ಹೇಳ್ತೀರಿ ಮಾನ್ಯ ಉಪಮುಖ್ಯಮಂತ್ರಿಗಳು, ಇವತ್ತು ಬೆಂಗಳೂರು ನಗರದಲ್ಲಿ ನಾವು ನೀರಿನ ಬೆಲೆನೇ ಹೆಚ್ಚು ಮಾಡ್ಲಿಲ್ಲ, ಹೆಚ್ಚು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಆದ್ರೆ ಇವತ್ತು ಬೆಂಗಳೂರಿನಲ್ಲಿ ಕುಡಿಲಿಕ್ಕೆ ನೀರ್ ಕೊಡ್ತಾ ಇಲ್ಲ ನೀವು ಫಸ್ಟ್. ಈಗಾಗಲೇ ಅದನ್ನು ನೀವು ಇದನ್ನ 1 ಲೀಟರ್ಗೆ 1 ಪೈಸಾ ಜಾಸ್ತಿ ಮಾಡ್ತಾ ಇದ್ದೀರಿ. ಹಾಗಾಗಿ ಪ್ರತಿದಿನ 25 ಲೀಟರ್ ಜನ ನೀರ್ ಕೊಡಿದ್ರೆ ಎಷ್ಟಾಯ್ತು? ಹಾಗಾಗಿ ದಯಮಾಡಿ ಏನಿ ಒಂದು ಜನ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಬೆಂಗಳೂರು ನಗರದ ಜನರನ್ನ ಶಾಪ ವಿಮೋಚನೆ ಆಗ್ಬೇಕಂತಂದ್ರೆ ಈ ಸರ್ಕಾರನ ಕಿತ್ತು ಒಗಿಲೇಬೇಕು. ಬೆಂಗಳೂರಿನ ಜನ ಈಗಲಾದ್ರೂ ಜಾಗೃತರಾಗಬೇಕು, ಹೋರಾಟದ ಮನೋಭಾವ ಬೆಳೆಸ್ಕೊಳ್ಬೇಕು, ಬೀದಿಗೆ ಇಳಿಬೇಕಾಗ್ತದೆ. ಈ ಸರ್ಕಾರ ಕಿತ್ತು ಒಗೆ ತನಕನೂ ಸಹ ನಾನು ರೋಡ್ ರೋಡ್ ಅಲ್ಲಿ ಜನ ಪ್ರತಿಭಟನೆಯನ್ನ ಮಾಡ್ಬೇಕಾಗ್ತದೆ ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಈಗ ತಮ್ಗೆಲ್ಲ ಗೊತ್ತಿರೋ ಹಾಗೆ ಈಗ ತಮ್ಗೆಲ್ಲ ಗೊತ್ತಿರೋ ಹಾಗೆ ಹಿಂದೆ ಕೆಂಪೇಗೌಡರು ಒಂದೊಂದು ಗ್ರಾಮನೋ ಒಂದೊಂದು ಒಬ್ಬೊಬ್ಬರ ಹೆಸರು ಹೇಳಿ ಕುಂಬಾರಪೇಟೆ, ಅಕ್ಕಿಪೇಟೆ, ಬಳೆಪೇಟೆ, ಚಿಕ್ಕಪೇಟೆ, ರಂಗಸ್ವಾಮಿ ಗುಡಿ ಬೀದಿ, ಈ ರೀತಿನಲ್ಲಿ ಸುಮಾರು ಒಂದೊಂದು ವ್ಯಾಪಾರ ಮಾಡೋರ್ಗು ಅವ್ರವರ ಹೆಸರು ಮೇಲೆ ಅವ್ರವರ ಒಂದು ಕಸುಬಿನ ಮೇಲೆ ಒಂದೊಂದು ಗ್ರಾಮಕ್ಕೆ ಒಂದೊಂದು ಹೆಸರನ್ನ ಇಟ್ಟು ಬಿಟ್ರು. ಆದ್ರೆ ಈಗ ಈಗಿರೋ ಅಂತ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರು ಇರ್ಬೋದು, DK Shivakumar ಇರ್ಬೋದು, ಇವರು ಏನ್ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಸರ್ಕಾರದಲ್ಲಿ 1 ರೂಪಾಯಿ ವರಮಾನ ಇಲ್ಲ ಇವರಿಗೆ. ಇವ್ರಿಗೆ ಕ್ರೋಢೀಕರಿಸೋಕು ಬರೋದಿಲ್ಲ. ಹಾಗಾಗಿ ಏನ್ ಮಾಡಿದ್ದಾರೆ, ದಿವಾಳಿ ಎದ್ದು ಸಾಲನ ಈಗಾಗಲೇ ಒಬ್ಬೊಬ್ಬನ ತಲೆ ಮೇಲೆ 1,75,000 80,000ಕ್ಕೆ ಬಂದಿದೆ. ಈಗ 2.25 ಲಕ್ಷಕ್ಕೆ ಹೋಗೋ ಮೂಮೆಂಟ್ ಇದೆ, ತೀರ್ಸಕ್ ಆಗ್ತಾ ಇಲ್ಲ. ಆದ್ರೂ ಬಿ ಖಾತಾ ಮಾಡ್ಸೋಣ ಅಂತ ಹೇಳಿ ರೆವಿನ್ಯೂ ಸೈಟ್ಗಳನ್ನ ಅದಕ್ಕೆ ಬೇರೆ ಬಿ ಖಾತಾ ಮಾಡ್ಕೊಂಡು ಈ ಖಾತಾ ಮಾಡೋಣ ಅಂತ ಓಡಾಡ್ತಿದ್ದಾರೆ. ಲೋನ್ ಮಾಡಿಸ್ಕೊಂಡು ಅದೊಂದಷ್ಟು ಅದ್ರ ಮೇಲೆ ಒಂದು ಅಷ್ಟು ರಿಯಲ್ ಎಸ್ಟೇಟ್ ಮಾಡೋಣ ಅಂತ ಪ್ಲಾನ್ ಹಾಕೊಂಡವ್ರೆ. ಅದ್ರ ಜೊತೆ ಈಗ ಏನಾಗಿದೆ, ತುಂಬಿ ಒಂದು ಬೆಂಗಳೂರು ನಗರ ಇವತ್ತು ಬೆಳೆದಿರೋ ಒಂದು ಇದಕ್ಕೆ ಇದನ್ನು ಉದ್ಧಾರ ಮಾಡಕ್ ಆಗ್ತಾ ಇಲ್ಲ. ಪ್ರತಿಯೊಂದು ರಸ್ತೆ ಗುಂಡಿ, ಕಸ ಯಾವ್ದನ್ನು ನೀರುಗಳು ಸಪ್ಲೈ ಮಾಡಕ್ಕಾಗ್ಲಿ ಆಗ್ತಾ ಇಲ್ಲ. ಪ್ರತಿಯೊಂದು ವಸ್ತುಗಳ ಮೇಲೆ ಇವರು ಪ್ರತಿಯೊಂದು ಬೆಲೆಯನ್ನ ಏರ್ಸ್ಕೊಂಡು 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 ಹೋಗ್ತಾ ಇದ್ದಾರೆ ವಿನಃ ಜನಗಳಿಗೆ ಯಾವುದೇ ಕಾರಣದ ನಾಗರಿಕರಿಗೆ ಇವ್ರ ಕೈನಲ್ಲಿ ಸಹಾಯ ಮಾಡಕ್ಕೆ, ಹೆಲ್ಪ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೂ ಬೆಂಗಳೂರು ನಗರನ 7 ವಿಭಾಗವಾಗಿ ಮಾಡಕ್ಕೆ ಹೊರಟಿರೋದು ಯಾವ ಪುರುಷೋತ್ತ ಇದಕ್ಕೆ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಇದರಿಂದ ಏನು ಪ್ರಯೋಜನ ಇಲ್ಲ. ಯಾಕೆ ಇವರು ಈ ರೀತಿ ಮಾಡಿದ್ದೀವೋ, ಇವ್ರ ಕೈನಲ್ಲಿ ನಡ್ಸಕ್ ಆಗ್ಲಿಲ್ವಾ, ರಾಜೀನಾಮೆ ಕೊಡ್ಬೇಕು, ಇಲ್ಲ ಗವರ್ನರ್ ಹ್ಯಾಂಡ್ ಓವರ್ ಕೊಡ್ಬೇಕು, ಏನೋ ಒಂದು ಮಾಡ್ಬೇಕು. ಇಲ್ಲ ಮಾಡಕ್ ಆಗಂಗಿದ್ರೆ ಇವ್ರು ಸ್ವಂತಕ್ಕೆ ಇವ್ರು ಬೆಳ್ಕೊಳಕ್ಕೋಸ್ಕರನೇ ಬೆಂಗಳೂರು ನಗರ ಅರ್ಧ ಹಂಚಿ ಹೋಗುತ್ತಲ್ಲ. 7 ಮೇಯರ್ಗಳಾಗ್ತಾರೆ. ಆ 7 ವಿಭಾಗ ಅಂದ್ರೆ ಏನ್ ತಮಾಷೆನಾ? ಎಲ್ಲಾದ್ರೂ ಯಾವ್ದಾದ್ರು ಒಂದು ಭಾಗದಲ್ಲಿ ವಿಭಾಗದಲ್ಲಿ ಕೇಳಿದ್ದೀರಾ ನೀವು? ಓಲಿ ಯಾವ್ದಾದ್ರು ರಾಜ್ಯದಲ್ಲಿ ಕೇಳಿದ್ದೀರಾ ಮಹಾನಗರ ಪಾಲಿಕೆ ಈ ತರ ಭಾಗ ಆಗಿರೋದನ್ನ? ಈಗ್ಲೇನೆ ನೀವು ಮುಂಬೈನಲ್ಲಿ ಮಾಡಕ್ ಹೋಗಿ ಅಲ್ಲೂನು ಎಲ್ಲೂ ಏಳಿಗೆ ಆಗಿಲ್ಲ. ಹಾಗಾಗಿ ಇವರ ಸ್ವಂತ ಇವರ ಪಟಲಂಗಳು ಬದುಕಕ್ಕೋಸ್ಕರ ಈ ರೀತಿ ಇವರು ಮಾತಾಡ್ಕೊಂಡು ಮಾಡ್ತಾ ಇದ್ದಾರೆ ವಿನಃ ಸರ್ಕಾರದಲ್ಲಿ ನೋಡಿದ್ರೆ ಕಾನೂನುಗಳು ಏನು ಅಂತ ಬಿಗಿ ಇಲ್ಲ. ಏನು ನಡಿಬಾರ್ದು, ನಡೆಯಲ್ಲ ಅನ್ಕೊಂಡಿದ್ವೆಲ್ಲ ನಡೀತಾವೆ. ಇವ್ರಿಗೇನು 136 ಜನ ನಾವು ಓಟು ಇದ್ದೀವಿ, ನಮ್ಮನ್ ಬಿಟ್ರೆ ಇನ್ನಿಲ್ಲ ಅನ್ನೋ ರೀತಿಗೆ ಏನಾದ್ರೂ ಇದು ಮಾಡ್ತಾವ್ರೋ ಏನೋ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದು ಆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಇರ್ಲಿ, ಇವರ ಆಡಳಿತಕ್ಕೆ ಧಿಕ್ಕಾರ ಇರ್ಲಿ ಅಂತ ಹೇಳ್ತಾ ನಾನು ಬೆಂಗಳೂರಿಗೆ ಒಳ್ಳೇದಾಗ್ಲಿ. ನಾವ್ ಇದೇ ರೀತಿ ನಾವು ಏನಿದೆ ಒಂದೇ ಮಗನ ಮಹಾನಗರ ಪಾಲಿಕೆ, ಅದು ಮುಂದೆನೂ ಈ ರೀತಿ ಇರ್ಲಿ ಅಂತ ಹೇಳಿ ನಾನು ಕೇಳ್ಕೊಂಡು, ನಾನು ಈ ರೀತಿ ಆದ್ರೆ ನಾವು ಬೆಳಿಗ್ಗೆ ಸಾಯಂಕಾಲ ನಾವು ಸತ್ಯಾಗ್ರಹ ಮಾಡಕ್ಕೆ ನಾವು ಬೆಂಗಳೂರು ಸುತ್ತಮುತ್ತ ಎಲ್ಲಾನು ನಾವು ರೆಡಿ ಆಗಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಒಂದು ಕಾಂಗ್ರೆಸ್ ಸಿದ್ಧಾಂತ ಏನು ಗ್ರೇಟ್ ಬೆಂಗಳೂರು, ಗ್ರೇಟ್ ಬೆಂಗಳೂರು ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರದ ಗ್ರೇಡ್ ಹಾಳು ಮಾಡ್ಕೊಂತ ಇದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವ್ರ ಗ್ರೇಡ್ ಹಾಳು ಮಾಡ್ಕೊಂತ ಇದ್ದಾರೆ. ಏನು ಉದ್ದೇಶ, ಯಾವ ಕಾರಣ? ನಾಡಪ್ರಭು ಕೆಂಪೇಗೌಡರು ಸುಮಾರು ಯಲಹಂಕದಿಂದ ಬೆಂಗಳೂರು, ಚಿಕ್ಕಪೇಟೆ, ದೊಡ್ಡಪೇಟೆಗಳು, ಹಳೆಪೇಟೆ, ಮೇಲ್ಪೇಟೆ, ಬಳೆಪೇಟೆ ಅಂತ ಹೇಳಿ ಏನು ಈ ಬೆಳವಣಿಗೆ ಮಾಡಿ ಬೆಂಗಳೂರು ಕಟ್ಟಿದ್ರು, ಆ ಒಂದು ಒಳ್ಳೆತನಕ್ಕೆ ಇವರು ಕೆಟ್ಟ ಹೆಸರು ತರ್ತಾವ್ರೆ. ಈ ಒಂದು 7 BBMPಗಳನ್ನ ಒಂದು ಒಡಿಬೇಕು, ಬೆಂಗಳೂರನ್ನ ಹಾಳು ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವರು ಗ್ರೇಟ್ ಬೆಂಗಳೂರು ಅಂತ ಹೇಳಿ, ನಿಜಕ್ಕೂ ಇದು ಶೋಭೆ ತರ ಅಂತದಲ್ಲ. ಕಾಂಗ್ರೆಸ್ಗೆ ಉತ್ತಮವಾದ ಬೆಳವಣಿಗೆ ಮಾಡಬೇಕಾದಂತ ಒಂದು ಅಭಿವೃದ್ಧಿಗಳು. ಬೆಂಗಳೂರು ನಗರ ಏನ್ ಪ್ರಾಬ್ಲಮ್ ಇದೆ, ಜನಗಳಿಗೆ ಏನ್ ತೊಂದರೆ ಆಗ್ತಾ ಇದೆ, ಎಲ್ಲಿದೆ, ಯಾವ ಪ್ರಾಬ್ಲಮ್ ಇದೆ, ಯಾರಿಗ ಅನುಕೂಲಗಳಿಲ್ಲ, ಅನಾನುಕೂಲ ಆಗಿದೆ, ಅದನ್ನ ಸರಿಪಡಿಸೋ ಅಂತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಬೆಳವಣಿಗೆಯಲ್ಲಿ ಮುಂದೆ ಹೆಜ್ಜೆ ಇಡಬೇಕು ಅಂತ ಹೇಳಿ ನನ್ನ ಸಲಹೆ.